ಪಿರಿಯಾಪಟ್ಟಣ ತಾಲೂಕಿನ ಗೊರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಹರೀಶ್ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಯಶೋದಮ್ಮ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಚುನಾವಣಾಧಿಕಾರಿ ರಘು ಅಧ್ಯಕ್ಷರಾಗಿ ಹರೀಶ್ ಜಿ ಆರ್ ಅವರನ್ನ, ಉಪಾಧ್ಯಕ್ಷರಾಗಿ ಯಶೋದಮ್ಮ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಪ್ರಮಾಣಪತ್ರ ನೀಡಿ ಘೋಷಣೆ ಮಾಡಿದರು. ನಂತರದಲ್ಲಿ ನೂತನ ಅಧ್ಯಕ್ಷ ಹರೀಶ್ ಜಿ ಆರ್ ಮಾತನಾಡಿ, ನನ್ನ ಮೇಲೆ ನಂಬಿಕೆ ಇಟ್ಟು ಗೊರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ, ಗ್ರಾಮಸ್ಥರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುತ್ತೇನೆ ಎಂದರು. ಇನ್ನು ಗ್ರಾಮದ ಮುಖಂಡರಾದ ಸ್ವಾಮಿಗೌಡ, ನಿವೃತ್ತ ಶಿಕ್ಷಕ ಮಂಜುನಾಥ್ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಅವತ್ತಿಂದು ಸಹಕಾರ ಕೊಟ್ಟು ನಮ್ಮೆಲ್ಲರನ್ನು ಚುನಾಯ್ ಚುನಾಯಿತ ಪ್ರತಿನಿಧಿಗಳಾಗಿ ಚುನಾಯಿತರಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಗ್ರಾಮಸ್ಥರಿಗೆ ಯಾವುದೇ ಥರದಲ್ಲಿ ನಾವು ಈ ಸಂಸ್ಥೆಗೆ ಯಾವುದೇ ಥರದ ಅನ್ಯಾಯ ಆಗದಂಗೆ ಗ್ರಾಮಸ್ಥರು ನಮ್ಮ ಮೇಲೆ ಏನು ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆಯ ಉಳಿಸ್ಕೊಳ್ಳೋ ಅಂಥ ಪ್ರಯತ್ನವ ಹನ್ನೆರಡು ಜನನೂ ಮಾಡ್ತೀವಿ. ಪ್ರಾಮಾಣಿಕವಾಗಿ ಹನ್ನೆರಡು ಜನನೂ ಗ್ರಾಮಸ್ಥರ ನಂಬಿಕೆ ಉಳಿಸ್ಕೊಳ್ಳೋ ಲೆಕ್ಕಾಚಾರಕ್ಕೆ ಇದ್ದೀವಿ.
ಚುನಾವಣೆಯಲ್ಲಿ ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಉತ್ಪಾದಕ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದಂಥ ಹರೀಶ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಯಶೋಧಮ್ಮನವರು ಮತ್ತು ಹನ್ನೆರಡು ಜನ ಸದಸ್ಯರು ಇವತ್ತು ಚುನಾಯಿತರಾಗಿ ಆಯ್ಕೆ ಮಾಡಿದ್ದೀವಿ. ಅವರು ಡೈರಿಯನ್ನು ಭಾರಿ ಅನುಕೂಲತೆಯಾಗಿ ಉತ್ಪಾದಕರಿಗೆ ಒಳ್ಳೆ ಉತ್ತಮವಾದ ದರ ಕೊಡಿಸಿ ಮತ್ತು ಇಲ್ಲೇನು ಶಿಥಿಲವಾಗಿದೆ ವ್ಯವಸ್ಥೆಗಳು, ಏನು ಅವ್ಯವಹಾರ ಆಗಿದೆ ಅದೆಲ್ಲ ಸರಿಪಡಿಸಿ ಮುಂದಿನ ಬೆಳವಣಿಗೆಯನ್ನು ಈ ಡೈರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲ ಗ್ರಾಮದ ಮುಖಾಂತರ ನಾನು ಭಾರಿ ವಿಶ್ವಾಸವನ್ನು ಕೇಳ್ಕೊತಾ ಇದ್ದೀನಿ.
ಗೊರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಕಳೆದ ವಾರ ಅಷ್ಟೇ ಚುನಾವಣೆ ಆಗಿತ್ತು.
ಎರಡು ಮಾತಲ್ಲಿ ಮುಗಿಸಿ.
ಚುನಾವಣೆ ಸಂದರ್ಭದಲ್ಲೂ ಕೂಡ ಪತ್ರಿಕಾ ಮಾಧ್ಯಮ ಬಂಧುಗಳು ಇಲ್ಲಿದ್ರಿ, ಹಾಜರಿದ್ರಿ. ಸೊ ಯಶಸ್ವಿಯಾಗಿ ಚುನಾವಣೆ ಆಗಿದೆ.
ಬಾರ ಕಂಟಲ್ಲಿ
ಹನ್ನೆರಡು ಜನರು ಕೂಡ ಒಬ್ಬರು ಮಾತ್ರ ಯುನಾನಿಮಸ್ ಆಗಿ ಆಯ್ಕೆಯಾದರು ರಾಮನಾಯ್ಕರು. ಉಳಿದಂಥವರೆಲ್ಲರೂ ಕೂಡ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ. ಸೊ ಇದುವರೆಗೆ ಪ್ರಾರಂಭದಿಂದ ಇದುವರೆಗೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಿಂದ ನಮ್ಮ ಡೈರಿ ಪ್ರಾರಂಭ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಲಾಭದತ್ತನೇ ನಡ್ಕೊಂಡು ಹೋಗ್ತಾ ಇತ್ತು. ಈ ನಡುವೆ ವ್ಯತ್ಯಾಸ ಆಗಿ ಒಂದು ಎರಡು ಮೂರು ವರ್ಷಗಳ ಕಾಲ ಡೈರಿಯನ್ನು ಸ್ಥಗಿತ ಮಾಡಿದರು. ಸೌಮ್ಯಗೌಡರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಫಾರ್ಮ್ ಮಾಡಿ, ಸೊ ಆವಾಗ ಈಗ ಹನ್ನೊಂದು ವರ್ಷಗಳ.
Mendu news network, ಸತ್ಯದ ಕನ್ನಡಿ.